ಈಗಾಗಲೇ SSLC result announce ಆಗಿದೆ. ಆಯುಕ್ತೆ ಮಂಜುಶ್ರೀ ಅವರು result ಅನ್ನು ಅನೌನ್ಸ್ ಮಾಡಿದ್ದಾರೆ. ಗ್ರೇಸ್ ಮಾರ್ಕ್ಸ್ಗೆ ಸಂಬಂಧಪಟ್ಟಂತೆ ಈ ಸುದ್ದಿಗೋಷ್ಠಿಯಲ್ಲಿ ಒಂದಷ್ಟು ಮಾತುಕತೆಗಳು ನಡೀತಾ ಇದೆ. ಸೊ ಅದರ ಒಂದು ನೇರ ಪ್ರಸಾರವನ್ನ ನೋಡ್ತಾ ಹೋಗೋಣ.
ಈ ವರ್ಷಕ್ಕೆ ಮಾತ್ರ ನಾವು ಮಾಡಿರೋದು. ನೆಕ್ಸ್ಟ್ ಇಯರಿಂದ ಮತ್ತೆ ಈಗ ನಾವು 10%ಗೆ ವಾಪಸ್ ಹೋಗ್ಬಿಡ್ತೀವಿ. This is only for this year. ಈ ವರ್ಷ ನಾವು ಹೊಸದಾಗಿ ಇದನ್ನು ಮಾಡಿರೋದ್ರಿಂದ ಅದಕ್ಕಾಗಿ ಈಗ ಮಕ್ಕಳಿಗೆ, ಟೀಚರ್ಸಿಗೆ, ಎಲ್ಲರಿಗೆ ಸ್ವಲ್ಪ ಇದರ ಬಗ್ಗೆ ಯಾವ ರೀತಿ ಪರಿಣಾಮ ಆಗ್ತದೆ ಅಂತ ಐಡಿಯಾ ಇರಲಿಲ್ಲ. ಅದಕ್ಕಾಗಿ ಈ ವರ್ಷ ಒಂದು ವರ್ಷಕ್ಕೆ ಮಾತ್ರ ನಾವು ಈಗ ಗ್ರೇಸ್ ಮಾರ್ಕ್ಸನ್ನು ಹೆಚ್ಚಳ ಮಾಡಿರೋದು.
ಸರ್, ವೆಬ್ಕಾಸ್ಟಿಂಗ್ ಮಾಡಿರೋದು ಏನು ಘಟನೆಗಳಾಗಬಾರ್ದು ಅಂತ. ಬಟ್ ಕ್ವಾಲಿಟಿ ಎಜುಕೇಶನ್ ಅಲ್ಲಿ ನೀವು ಬರೆಯೋದ್ರಲ್ಲಿ ಏನು ಸಮಸ್ಯೆ ಆಗಲ್ವಲ್ಲ? ಇಷ್ಟು ಗ್ರೇಸ್ ಅಂಕ ಕೊಟ್ಟು ಪಾಸ್ ಮಾಡೋ ಅವಶ್ಯಕತೆ ಏನು ಸರ್?
ನಾನು ಹೇಳಿದ್ದೀನಿ, ಇದು ಪದೇ ಪದೇ ಒಂದೇ ನಿಮ್ಮದು ಅಭಿಪ್ರಾಯ ಬೇರೆ ಇರಬಹುದು. ಸರ್ಕಾರ ಯಾಕೆ ಮಾಡಿದ್ದೆ ಅಂತ ನಾನು ಆಗಲೇ ಉತ್ತರವನ್ನು ಹೇಳಿದ್ದೀನಿ. ಇದನ್ನು ಮಕ್ಕಳಿಗೆ ನಾವು ಡಿಸ್ಕರೇಜ್ ದೊಡ್ಡ ಪ್ರಮಾಣದಲ್ಲಿ ಡಿಸ್ಕರೇಜ್ಮೆಂಟ್ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಾವು ಮಾಡಿರೋದು, ಮಕ್ಕಳ ಹಿತ ದೃಷ್ಟಿಯಲ್ಲಿ ಮಾಡಿರೋದು ಅಷ್ಟೇ. ಇಲ್ಲ ಇಲ್ಲ, ಆ ಥರದ್ದಿಲ್ಲ. ಕಳೆದ ವರ್ಷಕ್ಕಿಂತ ಇನ್ನೂ 10% result ಕಡಿಮೆ ಆಗಿದೆ. ಸೊ ಯಾವ ಮಕ್ಕಳು ಪಾಸ್ ಎಲ್ಲರೂ ಫೇಲ್ ಯಾರು ಫೇಲ್ ಆಗಬಾರ್ದು ಅಂತ ದೃಷ್ಟಿ ಇಲ್ಲ.
ಸರ್ ಬಿಡಿ ಸರ್, ಈಗ ಎರಡನೇ ಮತ್ತು ಮೂರನೇ ಪರೀಕ್ಷೆ ಸ್ವಲ್ಪ ವಿಳಂಬ ಆಗಿದೆ. ನಿಮ್ಮ ಏನು ಫಸ್ಟ್ ಟೈಮ್ ಟೇಬಲ್ ಪ್ರಕಾರ ಆಗ್ಬೇಕಿತ್ತು, ಆದ್ರೆ PU ಪ್ರವೇಶ ಮತ್ತೆ ಮುಕ್ತಾಯ date ಅದೇ ಏನ್ ಸಮಸ್ಯೆ ಇಲ್ಲ ಸರ್.
ಅದು ಎಲ್ಲ ಅಡ್ಜಸ್ಟ್ ಆಗ್ತದೆ, ಅದಕ್ಕೆ ಏನು ಸಮಸ್ಯೆ ಇಲ್ಲ, ಏನು ಸಮಸ್ಯೆ ಇಲ್ಲ.
ಎರಡು ಮತ್ತು ಮೂರನೇ ಎಕ್ಸಾಮ್ ಬರ್ದವರಿಗೆ ಸಮಸ್ಯೆ.
ಹೌದು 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 ಹೌದು, ಏನು ಸಮಸ್ಯೆ ಇಲ್ಲ. ಈಗ ನಾವು ಡೆಲಿಬರೇಟ್ಲಿ ಈಗ ಸೆಕೆಂಡ್ ಎಕ್ಸಾಮನ್ನು ಒಂದು ವಾರ ಡಿಲೇ ಮಾಡಿದ್ದೀವಿ. ಕಾರಣ ಏನಂದರೆ ಸ್ವಲ್ಪ ಎಲ್ಲ ಶಾಲೆಗಳಲ್ಲಿ ಬ್ರಿಡ್ಜ್ ಕೋರ್ಸಸನ್ನು ನಾವು ಮಾಡಬೇಕಾಗಿತ್ತು.
ಸರ್, ಈಗ 30% ಕೊಟ್ಟಿಲ್ಲ ಅಂತಿದ್ರೆ ಆಕ್ಚುಲ್ ಆಗಿ ಎಷ್ಟು ಮಕ್ಕಳು ಫೇಲ್ ಆದ್ರು?
ಸರ್, ಈಗ
ನಾನು ಹೇಳಿದೆ ಅಲ್ಲ, 54% ಆಗ್ತಾ ಇತ್ತು. ಅದು ಕ್ಯಾಲ್ಕುಲೇಟ್ ಮಾಡಿ, ಎಲ್ಲ ನಂಬರ್ಸ್ ಇದೆ ನಿಮ್ಮಲ್ಲಿ ಕೈಯಲ್ಲಿ.
ಸರ್, ಇನ್ನೊಂದು 5, 8 ಮತ್ತು 9ನೇ ತಾರೀಕು, 9ನೇ ತರಗತಿದು result ಸುಪ್ರೀಂ ಕೋರ್ಟಲ್ಲಿ ಹೋಲ್ಡ್ ಮಾಡಿದೆ. ಈಗ ಮಕ್ಕಳು ಇನ್ನೊಂದು ಶಾಲೆಗೆ TC ತಗೊಂಡು ಹೋಗ್ಬೇಕಾದ್ರೆ ತುಂಬಾ ಸಮಸ್ಯೆ ಆಗ್ತಾ ಇದೆ.
ಅದು ಸೆಪ್ರೇಟ್ ವಿಷಯ ಇದೆ, ಸೆಪ್ರೇಟಾಗಿ ಚರ್ಚೆ ಮಾಡೋಣ, ಇಲ್ಲಿ ಬೇಡ.
ಅಲ್ಲ ಸರ್, ನಮಗೆ
ತುಂಬಾ ಸಮಸ್ಯೆ ಇದೆ ಸರ್, ಈಗ ತುಂಬಾ ಸಮಸ್ಯೆ ಇದೆ.
ಹಾಂ, ಆಯ್ತು ಸರಿ.
ಯಾಕಂದ್ರೆ ಬೇರೆ ಕಡೆ ಹೋಗಕ್ಕಾಗ್ತಿಲ್ಲ, ಯಾರು ರೆಸ್ಪಾನ್ಸಿಬಲ್ ಕೊಡ್ತಿಲ್ಲ ಅದಕ್ಕೆ.
ಅದು ಸುಪ್ರೀಂ ಕೋರ್ಟಲ್ಲಿ ಹಿಯರಿಂಗ್ ನಡೀತಾ, ಸುಪ್ರೀಂ ಕೋರ್ಟ್ನಲ್ಲಿ
result ಅಲ್ಲಿ ಡೇಟ್ ಕೊಟ್ಟಿದ್ದೀರಾ, NC ಅಂತ ಕೊಟ್ಟಿದ್ದೀರಾ, NC ಅಂತ ಕೊಟ್ಟಿದ್ದೀರಾ, ಅದು ಆಕ್ಚುಲಿ ಕನ್ಫ್ಯೂಷನ್ ಕ್ರಿಯೇಟ್ ಆಗ್ತದೆ.
ಇಲ್ಲ, ನಾಟ್ ಅದನ್ನೇ ಸ್ಪಷ್ಟವಾಗಿ ಹೇಳಿದ್ದೀವಿ, not completed ಅಂತ ಇರೋದು ಅಂದರೆ ಫೇಲ್ ಅಂತದ್ದು ಇಲ್ಲ. ಫೇಲ್ ಬರೋದು ಈಗ ಸೆಕೆಂಡ್ ಥರ್ಡ್ ಎಕ್ಸಾಮ್ ಆದಮೇಲೆ, ಸೆಕೆಂಡ್ ಎಕ್ಸಾಮಲ್ಲಿ ಮತ್ತು ಥರ್ಡ್ ಎಕ್ಸಾಮಲ್ಲಿ ನೀವು ಪಾಸ್ ಆಗದೇ ಇದ್ದರೆ ಮಾತ್ರ ಫೇಲ್ ಅಂತ ಬರೋದು. ಈಗ not completed ಅಂದರೆ ನಿಮ್ಗೆ ಇನ್ನೊಂದು ಅವಕಾಶ ಇದೆ. ಇದನ್ನು ಕೂಡ ಮಕ್ಕಳ ಸ್ನೇಹಿಯಾಗಿ ಒಂದು ತುಂಬ ಪ್ರೋಗ್ರೆಸಿವ್ ಸ್ಟೆಪ್ ಅಂತ ನಾನು ಭಾವಿಸ್ತೇನೆ.
ಸರ್,
ಸರ್, ಈಗ ನೀವೇನು ಗ್ರೇಸ್ ಮಾರ್ಕ್ಸ್ ರೆಡ್ಯೂಸ್ ಮಾಡಿ ಇನ್ಕ್ರೀಸ್ ಮಾಡಿದ್ರಿ, ಅದು ಪ್ರಾವಿಷನ್ಸ್ ಇದೆಯಾ ನಿಮ್ಮ ಸರ್ಕಾರದಲ್ಲಿ? ಯಾವಾಗ ಬೇಕಾದ್ರೂ ಆ್ಯಡ್ ಮಾಡ್ಕೋಬಹುದು ಅಂತ?
ಹೌದು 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 ಹೌದು, ಎಲ್ಲ ಎಸ್ ಎಸ್ ಎಸ್, ಅದು ಸರ್ಕಾರಿಗೆ ಅಧಿಕಾರ ಇದೆ.
ಜಾಸ್ತಿ ಕಡಿಮೆ ಮಾಡ್ಬೋದು.
ಸರ್, ಈಗ ವೆಬ್ಕಾಸ್ಟಿಂಗ್ ಈಗ ಎಕ್ಸಾಮಿನೇಷನ್ ಸೆಂಟರ್
ಸರ್, ಈಗ ಜೀರೋ ಫಲಿತಾಂಶ
ಕ್ಯಾನ್ಸಲ್ ಮಾಡಿದೆ ಲಾಸ್ಟ್ ಟೈಮ್ ಮೊನ್ನೆ. ಅಂದ್ರೆ CCTV camera ಇಲ್ಲಂತ ಎಕ್ಸಾಮ್ ಸೆಂಟರ್ಸ್ ಕ್ಯಾನ್ಸಲ್ ಆಗಿದಾವೆ. ಈ ಸರಿ ಏನಾದ್ರು ಚೇಂಜಸ್ ಮಾಡ್ತೀರಾ?
ಇಲ್ಲ, ಆ ಥರದ್ದು ಇರಲಿಲ್ಲ. ಈಗ CCTV ಈಗ ಎಲ್ಲ ಎಲ್ಲಿ ಎಲ್ಲಿಯೂ ಇರಲಿಲ್ಲ, ಅಲ್ಲಿನೂ CCTV ಅಳವಡಿಸಿ ಅಂತ ಸೂಚನೆ ಕೊಟ್ಟಿದ್ದೀವಿ.
ಅಲ್ಲ, ಎಕ್ಸಾಮ್ ಸೆಂಟರ್ ಕ್ಯಾನ್ಸಲ್ ಆಗಿದಾವೆ ಮೊನ್ನೆ ಎಕ್ಸಾಮ್ ಎಲ್ಲ ಆಗಿದಾವೆ.
ಕೆಲವೊಂದು ಎಕ್ಸಾಮಿನೇಷನ್ ಸೆಂಟರ್ಸು ಎಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಇತ್ತು, ಅದನ್ನು ಮಾತ್ರ ನಾವು ಸ್ವಲ್ಪ ರ್ಯಾಷನಲೈಸೇಷನ್ ಮಾಡಿರೋದು. ಅದು CCTV camera ಇಲ್ಲ ಅಂತ ಯಾವುದು ಕ್ಯಾನ್ಸಲ್ ಮಾಡಿಲ್ಲ. CCTV camera ಬಹಳಷ್ಟು ಸೆಂಟರ್ಸಲ್ಲಿ ಇರಲಿಲ್ಲ, ಅಲ್ಲಿ ಅಳವಡಿಸಿ ಅಂತ ಸೂಚನೆ ಕೊಟ್ಟಿದ್ದೀವಿ.
sir, ಈಗ ಸರ್, ಎಷ್ಟು ಜನ ಮಕ್ಕಳಿಗೆ ಗ್ರೇಸ್ ಅಂತ ಕೊಟ್ಟಿದ್ದೀರಾ?
ಹಾಂ, ಕ್ಯಾಲ್ಕುಲೇಟ್ ಮಾಡಪ್ಪ, ಹೇಳಿದ್ದೀವಲ್ಲ.
ನಂಬರ್ ಎಷ್ಟು ಮಕ್ಕಳಿಗೆ ಗ್ರೇಸ್? ಸರ್, ಈಗ 54% ಅಂದ್ರೆ ಆಲ್ಮೋಸ್ಟ್ 1.7 lakh something ಬರುತ್ತೆ.
ಈಗ 30% ಇದ್ದಿದ್ದನ್ನು ಈಗ 10% ಆಯಿತು. So that 20% children have got grace and passed.
1.7.
1.7 lakhs.
ಸರಿ, 78 ಶಾಲೆಗಳದ್ದು ಏನಾದ್ರು ಸರ್ ಝೀರೋ result
ಯಾವುದು
ಶೂನ್ಯ ಫಲಿತಾಂಶ
ಅದ್ರ ಮೇಲೆ ಏನು ರೆಗ್ಯುಲರ್ ಕ್ರಮ ಆಗುತ್ತೆ, ಅದರ ಕ್ರಮ ಆಗ್ತದೆ.
ಈ ಕಳೆದ ಶಾಲೆಗಳದ್ದು
ಹಿಂದೆ ಎಷ್ಟು ಆಗಿದೆ ಸರ್
ಸರ್, ಹಿಂದೆ PUC ಏನಾದ್ರು ಕೊಟ್ಟರೆ ಸರ್, PUC result ಬಂದಂತ ಕಾಲೇಜುಗಳಲ್ಲಿ
ನಾನು ಚೆಕ್ ಮಾಡ್ತೀನಿ. ಈಗ 0% ಬಂದ ಮೇಲೆ ಈಗ ಆ್ಯಕ್ಷನ್ ಏನು, ಈಗ ನಮ್ಮದು ರೂಲ್ಸ್ ಪ್ರಕಾರ ಏನು ಆ್ಯಕ್ಷನ್ ಆಗಬೇಕಾಗಿದೆ ಅದು ಎಲ್ಲ ಆ್ಯಕ್ಷನ್ ಮಾಡ್ತೀವಿ.
ಸರ್, ಈ result ಇಂದ ಕರ್ನಾಟಕದ ಗುಣಮಟ್ಟ ಶಿಕ್ಷಣ ಯಾವ ಮಟ್ಟದಲ್ಲಿದೆ ಅನ್ನೋದು ಅನಾವರಣ ಆಗಿದೆ ಅಂತ ಹೇಳಿ.
ಹಾಂ,
ಕರ್ನಾಟಕದ ಗುಣಮಟ್ಟ ಶಿಕ್ಷಣ ಯಾವ ಮಟ್ಟದಲ್ಲಿದೆ ಅಂತ ಅನಾವರಣ ಆಗಿದೆ ಅಂತ ಹೇಳ್ಬೋದು.
ಸರ್, ಈಗ ಎಕ್ಸಾಮ್
ಇಲ್ಲ, ಈಗ ನೋಡಿ, ಈಗ ಶಿಕ್ಷಣದ ಗುಣಮಟ್ಟದ ಏನಿದೆ ಅಲ್ಲ, ಅದು ಒಂದು ಕಂಟಿನ್ಯೂಸ್ ಪ್ರಾಸೆಸ್ ಇದೆ.
ಗುಣಮಟ್ಟ ಯಾವ ಮಟ್ಟದಲ್ಲಿದೆ?
ಅದನ್ನು ನಾವು ಬೇರೆ ಬೇರೆ ರೀತಿಯಲ್ಲಿ ಅದನ್ನು ಸುಧಾರಣೆ ಮಾಡೋಕ್ಕೆ ಎಲ್ಲ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇದು ಕೂಡ ಶಿಕ್ಷಣ ಗುಣಮಟ್ಟದವನ್ನು ಇಂಪ್ರೂವ್ ಮಾಡೋಕ್ಕೆ ಒಂದು ಬಹುಮುಖ್ಯ ಕ್ರಮ ಅಂತ ನಾನು ಭಾವಿಸ್ತೇನೆ.
ಸರ್, ಈಗ ಮೂರು ಎಕ್ಸಾಮ್ ಇದೆ ಅಂತೇಳಿ ಮಕ್ಕಳು ಲೇಜಿ ಮಾಡಿ ಇದೊಂದು ಕುಸಿತ ಆಗಿದೆ ಅಂತ ಆ ತರ ಕನ್ಸಿಡರ್ ಮಾಡುತ್ತಾರೆ. ಯಾಕಂತ ಹೇಳಿದ್ರೆ
ಇಲ್ಲಪ್ಪ, ಮಕ್ಕಳು ಯಾವ ಮಕ್ಕಳು ಲೇಜಿ ಇಲ್ಲ. ಎಲ್ಲ ಮಕ್ಕಳು ಪಾಪ ಚೆನ್ನಾಗಿ ಓದಬೇಕಂತ ನಮ್ಮದು ಆಸೆ, ಮತ್ತು ಎಲ್ಲರದು ನಮ್ಮ ಸೊಸೈಟಿ ನಮ್ಮದು ಆಸೆ ಇರಬೇಕು. ಮಕ್ಕಳಿಗೆ ಯಾವ ರೀತಿ ನಾವು ಎನ್ಕರೇಜ್ ಮಾಡಬೇಕು ಅನ್ನೋದು ನಾವು ನೋಡಬೇಕಾಗಿದೆ. ಯಾರು ಒಬ್ಬ ಮಗು ಕೂಡ ಲೇಜಿ ಇಲ್ಲ. ಒಬ್ಬ ಮಗು ಲೇಜಿ ಇದ್ದಾನೆ ಅಂದರೆ ನಮ್ಮದು ತಪ್ಪು, ಪೋಷಕರು ಟೀಚರ್ದು ಅವ್ರದ್ದು ತಪ್ಪು.
ಅಲ್ಲ, ಈಗ ಇನ್ನೂ ಎರಡು ಎಕ್ಸಾಮ್ ಇದೆ, ಬರೆದ್ರಾಯ್ತು ಬಿಡು ಗ್ರೇಸ್ ಮಾರ್ಕ್ಸ್ ಇದೆ. ನಮ್ಮ ಮಂಡಳಿ ಇತಿಹಾಸದಲ್ಲೇ ಫಸ್ಟ್ ಸರ್ ಇಷ್ಟೊಂದು ಜಾಸ್ತಿ.
ಹಾಂ,
ಮಂಡಳಿ ಇತಿಹಾಸದಲ್ಲೇ ಫಸ್ಟ್ ಸರ್ ಇಷ್ಟೊಂದು ಗ್ರೇಸ್ ಜಾಸ್ತಿ ಕೊಟ್ಟರು ಹಿಸ್ಟ್ರಿನಲ್ಲಿ. I think so.
ಇರ್ಬೋದು. 5% ಇದ್ದದನ್ನು 10% 3 ವರ್ಷ ಹಿಂದೆ ಆಗಿತ್ತು, ಈ ವರ್ಷ 20% ಮಾಡಿದ್ದೀವಿ.
10% ಕೋವಿಡ್ ಟೈಮಲ್ಲಿ.
ಸರ್, ಅವಾಗ ಕೋವಿಡ್ ಇತ್ತು, ಕೋವಿಡ್ ಸಂದರ್ಭದಲ್ಲಿ ಮಾಡಿದ್ರು.
ಕಳೆದ 2 ವರ್ಷದಲ್ಲಿ ಕೋವಿಡ್ ಇರಲಿಲ್ಲ, ಆದರೂ 10% ಇತ್ತು.
ಲೆಕ್ಕವಾಗಿ ನೋಡ್ಕೊಂಡ್ರೆ ಅದನ್ನ ವಾಪಸ್ ನೀವು 5% ತಗೊಂಡು ಹೋಗ್ಬೇಕಿತ್ತು, ಡಬಲ್ ಮಾಡಿದ್ರ ಅಂದ್ರೆ ಹೆಂಗೆ ಸರ್?
ನೀವು ಬರಿತಾ ಇಲ್ಲಲ್ವಾ ಬೋರ್ಡ್ ಎಕ್ಸಾಮ್, ಅದಕ್ಕೆ ಹೇಳ್ತಿದ್ದೀರಿ. ಆಯ್ತು ಸರಿ.
ಗ್ರೇಸ್ ಮಾರ್ಕ್ಸ್ ಇರ್ಲಿಲ್ಲ ಸರ್, ಹಂಗೆ ಬರ್ದಿದ್ದು ನಾವು.
ಹಾಂ,
ಸರ್, ಈಗ
ಇತ್ತು, ಗ್ರೇಸ್ ಇತ್ತು ಆಗ್ಲೂನು. ನಾವು ಬರ್ದಾಗ್ಲೂ ಇತ್ತು ಗ್ರೇಸು.
ಮಾಡ್ತೀನಿ.
ನಾವು ಬರ್ದಾಗ್ಲೂ ಇತ್ತು ಗ್ರೇಸ್.
Sir, admission ಸರ್, ಒಂದು ನಿಮಿಷ.
ನಾನಾದ್ಮೇಲೆ ನೀವು ಬರ್ದಿರೋದು.
ರಿಲೀಸ್ ಮಾಡಿಲ್ಲ ಅಧಿಕೃತ ಶಾಲೆ ಪಟ್ಟಿನ ಯಾಕೆ ಅಂತ? ಈಗ ಏನಾದ್ರು ಅನಧಿಕೃತ ಶಾಲೆ ಅಡ್ಮಿಷನ್ ತಗೊಂಡ್ರೆ ಯಾರು ವಾಪಸ್ ಕೊಡೋದು? ಉತ್ತರ ಕೊಟ್ಟು ಹೋಗಿ ಸರ್ ಅದಕ್ಕೆ. ಸರ್, ಅಡ್ಮಿಷನ್ ಚಾರ್ಟ್ ಮುಗಿತಾ ಬಂದಿದೆ ಈಗ. ಸರ್, ಉತ್ತರ ಕೊಟ್ಟು ಹೋಗಿ ಸರ್ ಅದಕ್ಕೆ.
Sir, they want us to get up, sir.
Sir, ಅಧಿಕೃತ ಶಾಲೆ ಪಟ್ಟಿ ಯಾವಾಗ ರಿಲೀಸ್ ಮಾಡ್ತೀರಾ ಅಂತ ಹೇಳೋದು sir.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.